ಕೈಯೆಲ್ಲ ಹೆಂಗಾಗ್ಬಿಡ್ದಾವ ನೋಡಿ, ಹಗ್ಗ ಹಾಕಿ ಇದೆಲ್ಲ ಚರ್ಮ ಕಿತ್ಕೊಂತ ಇದಾವ ಸುಮ್ಮನೆ. ಅವನಿಗಂತೂ ಎಳೆಯಕ್ಕೆ ಬರಂಗಿಲ್ಲ. ಇಲ್ಲಿಗೆ ಆಂಧ್ರ ಮುಗೀತು ನೋಡ್ರಿ, ಇವಾಗ ತೆಲಂಗಾಣ ಬಾರ್ಡ್ರಿಗೆ ಬಂದ್ವಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮೆತ್ಕೆಪುರದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಲೋಡಾಗಿ ಬಂದಿದ್ದು ಗಾಡಿ ಹೊರಡಷ್ಟೊತ್ತಿಗೆ 10:30 11 ಗಂಟೆ ಆಯ್ತು. ಇನ್ನೊಂದು ಗಾಡಿ ಬರ್ತಿತ್ತು, ಆ ಗಾಡಿಗೋಸ್ಕರ ವೇಟಿಂಗ್ ಮಾಡ್ತಿದ್ವಿ, ಅದಕ್ಕೆ ಲೇಟಾಗಿದ್ದು. ಗ್ಲಾಸ್ ಗೀಸ್ ಎಲ್ಲ ಹೊಡ್ಸ್ಕೊಂಡು ಊಟ ಗೀಟ ಮಾಡಿ ಹೊರಡಷ್ಟೊತ್ತಿಗೆ 11 ಗಂಟೆ ಆಯ್ತು. ನಾವು ಅವನಿಗೆ ಒಂದು ಗಂಟೆ ಕಾದ್ವಿ, ಅವ್ನು ನಮಗೆ ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಟ್ಟಿದ್ದಾನೆ ನೋಡಿ. ಇವಾಗ ಮೆತ್ಕೆಪುರ ಡೌನ್ ಇಳಿತಾ ಇದ್ದೇನೆ ಹುಣಸೆ ಮರದ ಸಾಲ್ನಾಗೆ. ಇವಾಗ ರೂಟ್ ಹೆಂಗೆ ಹೋದಂದರೆ ಅನಂತಪುರ ಹೋಗಿ ನಾಗ್ಪುರ ಇದು ಸೀದಾ ಹೈವೇ ಹತ್ತು ಹೋಗ್ತಾ ಇರೋದೆ. ನೈಟೆಲ್ಲ ಹೊಡೆದು ಮತ್ತೆ ಬೆಳಗ್ಗೆ ಒಂದು 9-10 ಗಂಟೆ ತನಕ ಹೊಡಿತಾ ಇರೋದೆ. ಬಿಸಿಲಾಗೋ ತನಕ, ಬಿಸಿಲಾದ್ಮೇಲೆ ನಿಲ್ಸಿ ಮಕ್ಕಳದೆ. ಈ ರೋಡ್ನಾಗ ನೈಟು ಡಿಪ್ಪರೇ ಕೊಡಲ್ಲ, ಹಂಗೆ ಬರ್ತಾರೆ ಆಂಧ್ರ ಗಾಡಿಯವರು. ನಮ್ಮ ಗಾಡಿದು ಹೆಡ್ಲೈಟ್ ಹೋಗ್ಬಿಟ್ಟತೆ. ಒಂಚೂರು ಯಾಮಾರಿದ್ರೆ ಹುಣ್ಸೆ ಮರಕ್ಕೆ ಹೋಗ್ತದ ಗಾಡಿ. ಯಾರೋ ಇವನು ಅಡ್ಡ ಬರ್ತಾನಲ್ಲ ಗುರು ಸೆಂಟ್ರಿಗೆ. ತಗ ನಾವು ದುರ್ಗದಾರೆ, ನೀನು ಮಂಗ್ಳೂರಿಂದ ಬಂದರೆ ಮಂಗ್ಳೂರು ಟ್ಯಾಂಕರ್ ನನ್ನ ಮೇಲೆ ಎಳಿತಾನೆ. ನಾವು ದುರ್ಗದಾರಾಗಿ ನಾವು ಹಂಗೆ ಹೋಗೋಕ್ಕಾಗ್ತತ? ನಾವು ಒಂದು ಚಮಕ್ ಕೊಟ್ವಿ ನೋಡಿ. ಆ ಕಾರ್ ಬರ್ತಿರೋ ಕಾರಲ್ಲಿ ಟಾಟಾ ಏಸಿಗೆ ಏನೇನು ಕಾಣೋದಿಲ್ಲ ನೋಡಿ. ನಮ್ದೊಂದು ಸ್ವಲ್ಪ ಹೈಟ್ ಆಗ್ಬಿಟ್ಟತೆ ಗಾಡಿ, ವಾಲಾಡ್ತದ ಸುಮ್ಮನೆ. ಅವನ ಕಣ್ಣಿಗೆ ಕಾಣಂಗಿಲ್ಲ ಆ ಗಾಡಿ. ಇದೇ ಫಸ್ಟ್ನೇ ಟ್ರಿಪ್ಪು ಎರಡು ಗಾಡಿ ಜೊತೆಗೆ ಹೋಗ್ತಾ ಇರೋದು. ಯಾವಾಗೂ ಎರಡು ಜೊತೆಗೆ ಹೋಗಿದ್ದಿಲ್ಲ. ಎರಡು 16 ಇಲ್ಲ ಅಲ್ಲಿ ಅಲ್ಲಿ ಹೋಗ್ತಿದಾರೆ ನೋಡಿ. ಹೋಗಿ ಸಿಗನ್ ಬನ್ನಿ, ಎಲ್ಲನ ಟೀ ಕುಡಿಯಕ್ಕೆ ನಿಲ್ಸಿ. ಇಲ್ಲಿ ನಾಗಪ್ಪನಹಳ್ಳಿ ಗೇಟ್ನಾಗ ಟೀ ಕುಡಿಯೋಣ ಅಂತ ಬಂದ್ವಿ. ಯಾವುದೋ ಚೆಕ್ಕಿಂಗ್ ಐತೆ ಅಂತೇಳಿ ಎಲ್ಲ ಬೇರೆ ಗೇಟ್ ಇಟ್ಕೊಂಡು ಚೆಕ್ ಮಾಡ್ತಾ ಇದ್ದಾರೆ. ಟೀ ಹೋಟ್ಲ್ ಯಾವ್ದು ತೆಗ್ದಿಲ್ಲ, ನಿದ್ದೆ ಬರ್ತೈತೆ ಆಲೆ. ಇನ್ನೇನು ಕಲ್ಯಾಣದುರ್ಗ ರೋಡಿಗೆ ಟರ್ನ್ ಹೊಡಿತಿದ್ವಿ ನೋಡಿ. ಇಲ್ಲೇ ಲೆಫ್ಟ್ ಹೊಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಸೀದಾ ಕಲ್ಯಾಣದುರ್ಗ, ಕುಂದ್ರಿಪಿ ಕಲ್ಯಾಣದುರ್ಗ. ಟೀ ಕುಡಿಯೋಣ ಅಂತ ಬಂದೆ, ಟೀ ಅಂಗಡಿನ ತೆಗ್ದಿಲ್ಲ, ಯಾಕೋ ಎಲ್ಲ ಮುಚ್ಚಿಸ್ಬಿಡ್ತಾರೆ. ಅಲ್ಲಿ ಪೊಲೀಸ್ನವ್ರು ಇದ್ದರು, ಅವರಿದ್ರೆ ಎಲ್ಲ ಮುಚ್ಚಿಸ್ಬಿಡ್ತಾರೆ. ಇವಾಗ ಟೀ ಕುಡಿಬೇಕಂದ್ರೆ ಇನ್ನೊಂದು 60-70 ಕಿಲೋಮೀಟ್ರ್ ಹೋಗ್ಬೇಕು. ನಿದ್ದೆ ಎಳಿತೈತೆ ಅಲ್ಲಿ. ಆ ಗಾಡಿನೂ ಹಿಂದೆ ಬರ್ತೈತೆ, ಮುಂದೆ ಬಂದಿದ್ದ ಸೈಡ್ ಹೊಡ್ಕೊಂಡು ಬಂದ್ಬಿಟ್ಟೆ ನೋಡಿ. ಯಾರೋ ಬೆಂಕಿ ಇಟ್ಟರೆ ಇವಾಗ ಕೆಟ್ಟೋಗಿದ್ದಂಗೈತೆ ಎಲ್ಲ. ನಿದ್ದೆ ಬರ್ತೈತೆ ಗುರು, ಏನೇನು ಇಲ್ಲ ಇವಾಗ. ಇದ್ದೇನು ಇದು ಸ್ವಲ್ಪ ದೂರ ಹೋದರೆ ಆಂಧ್ರ. ಕರ್ನಾಟಕ ಬಾಯ್ ಬಾಯ್ ಹೇಳಿ ಆಂಧ್ರಾಗ ಹೋದ್ರು. ಗುಂಡಿ ನೋಡು ಗುರು, ಎಂಥ ದೊಡ್ಡ ಗುಂಡಿ ಬಿದ್ದದ. ಇಲ್ಲೆಲ್ಲ ನಾ ಮಕ್ಕಂಡು ಎದ್ದೋಗ್ಬೋದು. 100 ಕಿಲೋಮೀಟ್ರ್ ಬಂದಿಲ್ಲ, ಮಕ್ಕಂಡ್ರೆ ನಾಚಿಕೆ ಆಗ್ಬಿಡ್ತತೆ. ಅದಕ್ಕೆ ಪೂರ್ತಿ ನೈಟೆಲ್ಲ ಹೊಡೆದು ನಾಳೆ ಬೆಳಗ್ಗೆ ಮಕ್ಕಂಡ್ರೆ ಆತು. ಹೆಂಗು ಬಿಸಿಲಿರುತ್ತೆ, ಗಾಡಿ ಓಡಿಸಲ್ಲ ಬಿಸಿಲಾಗೆ. ಫುಲ್ ನೈಟೇ ಓಡಿಸ್ಬಿಟ್ರೆ ಆತು, ಯಾವ ಟೆನ್ಷನ್ ಇರಲ್ಲ. ಮತ್ತು ಬೆಳಗ್ಗೆ ಒಂದು 10 ಗಂಟೆ ತನಕ ನೋಡಿದು ಮಕ್ಕಂಬಿಟ್ರೆ ಮತ್ತೆ ಸಾಯಂಕಾಲ 3-4 ಗಂಟೆಗೆ ಬಿಟ್ಬಿಡ್ಬೋದು. ಇವಾಗ ಬಿಸ್ಲಾಗ ಓಡ್ಸೋಕ್ಕಲ್ಲ ಗುರು, ಟೈರ್ ಆಗ್ಲೆಲ್ಲ ಪಂಚರ್ ಆಗ್ತವೆ, ಇಲ್ಲಾಂದ್ರೆ ಪಟಾಕಿ ಹಾರಿದ್ರೆ ಹಾರ್ಬಿಡ್ತವೆ 35 ಟನ್ನಿಗೆ ಹೊಡೆದ್ರೆ. ಅದ್ರಾಗ ಲಿಫ್ಟಿನ ರಿಬಲ್ ಟೈರ್ ತೆಗೆದು ಹಿಂದಕ್ಕೆ ಹಾಕಿದ್ನಿ ಡಮ್ಮಿಗೆ. ನೆಕ್ಸ್ಟ್ ಟ್ರಿಪ್ ಹೊಸ ಹಾಕ್ಯಬೇಕು, ರಿಬಲ್ ಟೈರ್ ಬಿಸ್ಲಿಗೆ ನಡೆಯಲ್ಲ. ಇದೊಂದು ಟ್ರಿಪ್ ಹೋಗ್ಬೇಕು, ಹಾಕ್ತೀನಿ ಅಂದಾರ ನಮ್ಮ ಓನರು. ಹಾಕ್ಯಂಡು ಅವ್ನು ಲಿಫ್ಟಿಗೆ ತೆಗ್ದು ಹಾಕ್ಬೇಕು, ಇಲ್ಲಾಂದರೆ ಬಿಸ್ಲಿಗೆ ನಡೆಯೋದಿಲ್ಲ. ಆ ಗಾಡಿನಾಗ ಟೈರ್ ಎಲ್ಲ ಹೋಗ್ಯದ ಗುರು. ಇದು ಗೊತ್ತಾಗಿಲ್ಲ ಅಂದರೆ ಸೀದಾ ನುಗ್ಗಿ ಬಿಡೋದೆ ಹಳ್ದಕ್ಕೆ. ಇದು ಸೇತುವೆಯಿಂದ ಆ ಕಡೆಗೆ ಆಂಧ್ರ, ಈ ಕಡೆ ಕರ್ನಾಟಕ. ಒಂದು 50 ಮೀಟ್ರ್ ರೋಡ್ ಮಾಡಿದ್ರೆ ಅವ್ರ ಅಪ್ಪಂದು ಗಂಟು ಹೋಗ್ತೈತೆ ಗುರು. ಆ ಕಡೆಯಿಂದ ಅವರು ಮಾಡಿಲ್ಲ, ಈ ಕಡೆಯಿಂದ ನಾವು ಮಾಡಿಲ್ಲ ನೋಡಿ. ಇಲ್ಲಿಂದ ಆಂಧ್ರ ಪ್ರದೇಶ ప్రభుತ್వం, Government of Andhra Pradesh, welcome to Kalyan Durga district ಅಂತ ಐತಿ ಇಲ್ಲಿಂದ. ಈ ಪಟ್ ಆಂಧ್ರ ನೋಡಿ, ಕರ್ನಾಟಕ ಮುಗೀತು. ಬನ್ನಿ, ಎಲ್ಲ ಟೀ ಅಂಗಡಿ ತೆಗ್ದಿದ್ರೆ ನಿಲ್ಲಿಸಿ ಟೀ ಕುಡಿಯೋಣ. ಇಲ್ಲಿ ಅನಂತಪುರ ದಾಟಿ ಗುತ್ತಿನ ದಾಟಿದ್ದೀನಿ ನಾಳೆ. ಅನಂತಪುರ ದಾಟಿದ ಮೇಲೆ ಒಂದು 5 ಗಂಟೆಗೆ ನಿದ್ದೆ ಬಂತು, ಮಕ್ಕಂಡೆ. 7 ಗಂಟೆಗೆ ಎಚ್ಚರ ಆಯ್ತು. ಎದ್ದು ಒಂದು 50 ಕಿಲೋಮೀಟ್ರ್ ಬಂದೆ. ಗ್ರೀಸ್ ಹೊಡಿಯೋಣ ಅಂತೇಳಿ ನಿಲ್ಸಿದ್ವಿ. ಹಗ್ಗೆಲ್ಲ ಲೂಸದ ಅಲ್ಲೇ ಐತ್ ನೋಡಿ, ಅದು ಬಿಚ್ಚೋಗು, ಕ್ಯಾಬಿನಿಗೆ ಕಟ್ಟಿರೋದು. ಹಾಂ, ಗ್ರೀಸ್ ಹೊಡಿಯೋಣ ಅಂತೇಳಿ ನಿಲ್ಸಿದ್ವಿ. ಗ್ರೀಸ್ ಹೊಡಿಸ್ಕೊಂಡು ಹಗ್ಗ ಎಲ್ಲ ಎಳೆ ಬಿದ್ದು ಬಿಡ್ದಾವೆ. ಹಗ್ಗ ಟೈಟ್ ಮಾಡ್ಕೊಂಡು ನೋಡಿ ಹೆಂಗಾಗ್ಬಿಟ್ಟೈತಿ ಎಲ್ಲ ಮಾಲ್ ಹಿಂದೆ ಎಲ್ಲ. ಹಗ್ಗ ಟೈಟ್ ಮಾಡ್ಕೊಂಡು ಹೋಗೋದೆ. ಇನ್ನೊಂದು ಗಾಡಿ ಬರ್ತೈತೆ ನಮ್ಮದು. ಇವಾಗ ಮಿರರ್ನೇ ಕಾಣ್ತು, ಎತ್ಲಾಗ ಹೋದ ಅನ್ನೋದು ಗೊತ್ತಾಗ್ಲಿಲ್ಲ. ನೋಡಿ, ಫೋನ್ ಮಾಡಂತಡಿ. ನೋಡಿ, ಇನ್ನೊಂದು ಗಾಡಿ ಬಂದ, ಗ್ರೀಸ್ ಹೊಡಿತಾ ಇದ್ದಾನೆ. ಹಗ್ಗೆಲ್ಲ ಲೂಸ್ ಆಗಿದ್ದು ಒಂದು ಸ್ವಲ್ಪ ಟೈಟ್ ಹೊಡ್ಕೊಂಡ್ವಿ. ಟೈಟ್ ಟೈಟ್ ಹೊಡ್ಕೊಂಡು ಕೈಯೆಲ್ಲ ಉರಿ ಹೊಡೆದು ಸ್ವಲ್ಪ ಕಟ್ಟಿ ಕೆಳಕ್ಕೆ ಇಳಿಯೋದು.
ಗ್ರೀಸ್ ಹೊಡೆಸ್ಕೊಂಡು ಹಗ್ಗ ಟೈಟ್ ಮಾಡ್ಕೊಂಡ್ವಿ. ಆ ಗಾಡಿಗೂ ಗ್ರೀಸ್ ಹೊಡೆದ್ವಿ, ಹಗ್ಗ ಟೈಟ್ ಮಾಡಿದ್ವಿ. ಅಂದರೆ ಇದು ರಿಜೆಕ್ಟ್ ಮಾಲು ಒಂದು ಸ್ವಲ್ಪ ಕುತ್ಕೊಂತ ತಿಂದೆ ಅಲ್ಲಿಂದ ಬರೋಷ್ಟೊತ್ತಿಗೆ. ನಂದೊಂದು ಸ್ವಲ್ಪ ಮಾಲ್ ಮುಂದೆ ಆಗ್ಬಿಟ್ಟತೆ, ಆ ಪಟ್ಟಿ ಬೇರೆ ಹಾಕ್ಬಿಟ್ಟಿದ್ದೀನಿ, ಹಿಂದೆ ಹಗ್ಗ ಎಳೆ ಬೀಳ್ತವೆ. ಇವಾಗೆಲ್ಲ ಸರಿಯಾಗಿ ಹಾಕಿದ್ವಿ. ಅವನು ಹಿಂದೆ ಬರ್ತಾಯಿದ್ದಾನೆ. ಇದೇ ಫಸ್ಟ್ ಎರಡು ಗಾಡಿ ಜೊತೆಗೆ ಹೋಗ್ತಿರೋದು. ನಮ್ಮ ಹುಡುಗನ ಆ ಗಾಡಿಗೆ ಕಳ್ಸಿದ್ದೀನಿ. ಕೈಯೆಲ್ಲ ಹೆಂಗಾಗ್ಬಿಡ್ದಾವ ನೋಡಿ ಹಗ್ಗ ಹಾಕಿ, ಇದೆಲ್ಲ ಚರ್ಮ ಕಿತ್ಕೊಂತ ಇದ್ದಾವೆ ಸುಮ್ಮನೆ. ಅವನಿಗಂತೂ ಎಳೆಯೋಕ್ಕೆ ಬರೋಂಗಿಲ್ಲ, ಫಸ್ಟ್ ಟೈಮ್ ಎಲ್ಲ ಬಂದಿರೋದು. ಏನು ಮಾಡೋಂಗಿಲ್ಲ, ಕಲ್ಸ್ಕೊಡ್ಬೇಕಷ್ಟೇ. ಯಾರು ಹುಟ್ತಾ ಕಲ್ತ್ಕೊಂಬರಲ್ಲ, ನಾವು ನಾನೇನು ಹುಟ್ತಾನು ಕಲ್ತ್ಕೊಂಬಂದಿಲ್ಲ. ನಾನು ಫಸ್ಟ್ ಟೈಮ್ ಹಂಗೆ ಸ್ವಲ್ಪ ಎಡವಟ್ಟು, ಆಮೇಲೆ ಸರೋಕತ್ತೆ. ಎರಡು ಮೂರು ಸಲ ಹಾಕಿದರೆ ಒಂಚೂರು ಟೈಟ್ ಎಳ್ಯಕ್ಕೆ ಬರ್ತಿಲ್ಲ, ಒಂದೊಂದು ಸಲ ಎಳೆದ್ರೆ ಸರೋಗ್ತತೆ. ಹಿಂದೆ ಗಾಡಿ ಕಳ್ಸಿದ್ನಿ, ರೀಲ್ಸ್ ಮಾಡೋನು, ರೀಲ್ಸ್ ಮಾಡಿ ಹೋಗಂತೇಳಿ. ಅವ್ನ ಗಾಡಿ ಮುಂದಕ್ಕೆ ತರಂಗಿಲ್ಲ, ಅಲ್ಲೇ ಇದ್ದಾನೆ. ಇವಾಗ ಅವನಿಗೆ ಮುಂದೆ ಬಿಟ್ಟು ಓವರ್ಟೇಕ್ ಮಾಡಿ ರೀಲ್ಸ್ ಮಾಡಂತೇಳಿದ್ದೆ. ಒಂಚೂರು ವೀಲಿಂಗ್ ಮಾಡೋಣ ಅಂತ ಗಾಡಿನ. ನಮ್ಮ ಓನರಿಗೆ ಗೊತ್ತಾರೆ ಬೈತಾನೆ. ನೋಡೋಣ, ಗಾಡಿ ಹಿಂದೆನೇ ಬರ್ತೈತೆ, ಮುಂದೆ ಬಂದರೆ ತೋರಿಸ್ತೀನಿ ನೋಡಿ. ತಿಂಡಿ ತಿನ್ಬೇಕು ಗುರು. ರಾತ್ರಿ ಬಂದ್ವಿ, ನಿದ್ದೆ ಬಂದಂಗೆ ಆಗ್ಬಿಡ್ತು, ಬರೋದು ಲೇಟ್ ಆಗ್ಬಿಡ್ತು. ನಾನು ಹೊತ್ತು ಮುಂಚೆ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಶಾತ್ನಗರ್ನಾಗ ಇಡ್ತಿದ್ದೆ. ಗಾಡಿ 8 ಗಂಟೆಗೆ ಬಂದು ನಿಂತಿತ್ತು ಬಂಕ್ನಾಗೆ. ಆ ಗಾಡಿ ಕಾಯ್ತಾ ಇದ್ವಿ, ಆ ಗಾಡಿ ಬರಲಿ ಅಂತೇಳಿ. ಅವಾಗಿನ್ನೇನು ಆಗತ್ರ ಅದ್ರಾಗ ಒಬ್ಬನೆಲ್ಲ ಇರೋದು, ಇಬ್ರು ಜೊತೆಗೆ ಹೋಗ್ರಂತ ತಾಳ್ರ ಅಂತೇಳಿ ನಿಂತ್ಕೊಂಡು ಹೇಳ್ದ ನಮ್ಮ ಓನರು. ತಿರ್ಗಿ ಅವನು ಫೋನ್ ಮಾಡಿ, ಅಣ್ಣ ಇರು ಬರ್ತೀನಿ ಹೋಗೋಣಂತೆ ಇಬ್ರು ಅಂದ. ಅದ್ರಾಗಿರೋ ಡ್ರೈವರು ಮೇವತಿ ಡ್ರೈವರ್ ಇರೋದು. ಇಬ್ರು ಜೊತೆಗೆ ಹೋಗೋಣ ಅಂದಿದ್ದಕ್ಕೆ ನಿಂತ್ಕೊಂಡು ಬಂದೆ ನೋಡಿ. ಆ ಗಾಡಿಗೆ ಹಗ್ಗ ಲೂಸ್ ಆಗಿಲ್ಲ ಗುರು, ಅದು ಅಂತ ಹಗ್ಗ, ನನ್ನದು ಹಗ್ಗನೇ ಸರಿ ಇಲ್ಲ, ಗಂಟ್ನಾಗ ಲೂಸ್ ಆಗ್ತತೆ, ಗಂಟ್ನಾಗ ಲೂಸ್ ಆಗ್ತತಾ. ನಮ್ಮ ಫ್ರೆಂಡಿಗೆ ಲೋಡಿಗೆ ಕಳ್ಸಿದ್ದೆ, ಅವ್ನು ಸರಿಯಾಗಿ ಹಾಕ್ಸಿಲ್ಲ ಏನಿಲ್ಲ. ಮತ್ತೇನು ಮಾಡೋದು, ಇಲ್ಲಿ ಬಂದು ಎಳೆದ್ವಿ 200 ಕಿಲೋಮೀಟ್ರ್ ಬಂದು ಅನಂತಪುರ ದಾಟಿ. ಇವಾಗ ಆಲೇ ಡೌನ್ ಹತ್ತತ್ರ ಇದ್ದೀವಿ, ತಿಂಡಿಗೆ ನಿಲ್ಸಿ ಸಿಗೋಣ ಬನ್ನಿ. ಇಲ್ಲೇ ನಿಲ್ಸಿದೆ ನೋಡಿ ತಿಂಡಿ ತಿನ್ನೋಕ್ಕೆ. ಎರಡೆರಡು ಗಾಡಿ ಜೊತೆಗಿದ್ರೆ ದಾರಿ ಸಾಗಲ್ಲ ಅನ್ನೋದು ಇದಕ್ಕೆ. ನಾನು ಗ್ರೀಸ್ ಹೊಡಿಸ್ಕೊಂಡು ಇನ್ನೂ 30 ಕಿಲೋಮೀಟ್ರ್ ಬರಲಿಲ್ಲ, ಅಲ್ಲೇ ಸೈಡ್ಗೆ ಎಳ್ದ ನೋಡಿ. ಚಾಂದಿನಿ ಹಿಂದೆ ಎಲ್ಲ ಮುರಿದೋಗ್ಬಿಟ್ಟತೆ, ಬಂಪರ್ ಗಿಂಪರ್ ಎಲ್ಲ. ಇವಾಗ ಡೌನ್ ಹತ್ರ ಬಂದಿವಿ ಗುರು. ಹಂಗೆ ರೀಲ್ಸ್ ಮಾಡ್ಕೊಂತ ಇಬ್ರು, ನನ್ನದು ರೀಲ್ಸ್ ಅವನ್ ತೆಗ್ದ, ಅವನದ್ ನಾನು ತೆಗ್ದೆ. ಇವಾಗ ಸಾಯಂ ನೈಟ್ ಹೋಗಿ ಫ್ರೀ ಇದ್ದಾಗ ಎಡಿಟಿಂಗ್ ಮಾಡ್ಕೊಂಡ್ ಕುತ್ಕೊಳೋದು ನೋಡಿ. ಇನ್ನೇನು ಡೌನೇ ಇದು. ಡೌನ್ ಅಂದ್ರೆ ಇದು ಊರ ಹೆಸರು ಡೌನ್ ಅಂತಾರೆ. ರೈಟ್ ಸೈಡಿಗೆ ಹೋದ್ರೆ ಊರಕ್ಕೆ ಸಿಟಿಗೆ ಹೋಗ್ತೀವಿ ನಾವು. ರೋಡ್ನಾಗ ಬೈಪಾಸ್ನಾಗ ಹೋಗ್ತಾ ಇರ್ಬೇಕು. ಮತ್ತೆ ಬರ್ತಾ ಇದ್ ನೋಡಿ. ಇವಾಗ ಆವಾಗಲೇ ನಾನು ಓವರ್ಟೇಕ್ ಮಾಡ್ಕೊ ಬಂದೆ, ಇವಾಗ ಅವನು ಓವರ್ಟೇಕ್ ಮಾಡ್ತಾನೆ, ಹಿಂದಿಂದೆ ಬರ್ತಾನೆ.
ಬಂದ ನೋಡಿ ಇವಾಗ ಓವರ್ಟೇಕ್ ಮಾಡಕ್ಕೆ. ಅವನು ಓವರ್ಟೇಕ್ ಮಾಡ್ದದಾನೆ. ಒಡೆ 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 ಬಂತ್ ನೋಡಿ ಗಾಡಿ. ಇದ್ಯಾಕೋ ಟೈರ್ ಕುಣಿತಾ ಇದ್ ಗುರು. ಅವನು ನನಗ ಮಾಡಕ್ ಹೋಗ್ತಾನೆ ಗುರು, ಅಕ್ಲ ಆಗ್ತಾ ಇದ್ದಾನೆ, ಸುಮ್ನೆ ಕೊಟ್ಲೆ ಕೊಡ್ತಾ ಇದ್ದಾನೆ ಮೇವತಿ. ನೋಡಿ ಹೆಂಗ್ ಹೋಗ್ತಾ ಇದ್ದಾನೆ. ಹೋದ್ರೆ ಹಿಂದೆ ಹೋಗ್ತಾನೆ, ಬಂದ್ರೆ ಬಂದ್ ಮುಂದೆ ಬರ್ತಾನೆ, ಕೈ ಸಿಗಲ್ಲ ಏನಿಲ್ಲ, ಹಂಗ್ ಹೊಲ್ಟ್ಬಿಡ್ತಾನೆ, ಇಲ್ಲಾಂದ್ರೆ ಹಿಂದೆ ಸೇರ್ಕೊಂಡ್ಬಿಡ್ತಾನೆ. ನಾನು ಅದೇ ಗಾಡಿ ಚೆನ್ನಾಗೈತೆ ಅನ್ಕಂಡೆ, ಇಬ್ರು ಜೊತೆಗ್ ಬಂದ್ಮೇಲೆ ಗೊತ್ತಾಗಿತ್ತು ನನಗೆ ಎರಡು ಗಾಡಿ ಸರಿ ಸಮ ಹೋಗ್ತಿದಾವಂತೆ ಹೋಗ್ತಾವಂತೇಳಿ. ಏನದು ಒಂಚೂರು ಒಂದು 10 ಸ್ಪೀಡ್ ಮುಂದೆ ಹೋಗುತ್ತೆ, 90 ಹೋಗುತ್ತೆ ಅದು ಗಾಡಿ ಫೇಸ್ ಒನ್ನು. ಇದು 90 ಹೋಗಲ್ಲ, 80 ಲಾಸ್ಟ್. ಅದು ಗಾಡಿನೇ ಗಾಡಿ ಬಿಡಿ. ಅದು ಹೆಂಗ್ ಹೊಡೆದ್ರು ಮೈಲೇಜ್ ಬರ್ತತೆ. ಈ ಗಾಡಿ ಒಂದ್ ಸ್ವಲ್ಪ ಹೊಡೆದ್ರೆ ಮೈಲೇಜ್ ಬರಲ್ಲ ನೋಡಿ. ಓವರ್ಟೇಕ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂತ ಹೋಗ್ತಾ ಇದೀವಿ. ನಮ್ ಕಂಡಕ್ಟರ್ ಕುತ್ಕೊಂಡು ರೀಲ್ಸ್ ಮಾಡ್ತಾ ಇದ್ದಾನೆ ನೋಡಿ. ಗಾಡಿ ಹಿಂಗೆ ಎಳ್ಕೊಂಡ್ರೆ ಸೆಂಟ್ರಿಗೆ ಎಳಿಬಾರ್ದು. ಇಲ್ಲಿಗೆ ಆಂಧ್ರ ಮುಗೀತ್ ನೋಡ್ರಿ. ಇವಾಗ ತೆಲಂಗಾಣ ಬಾರ್ಡ್ರಿಗೆ ಬಂದ್ವಿ. ಇನ್ನೇನ್ ಬಾರ್ಡ್ರ್ನಾಗ ಎಂಟ್ರಿ ಆಗ್ತಿದೀವಿ. RTO check post ಐತಲ್ಲ ಇದೆ, ಇಲ್ಲಿಂದ ಇತ್ಲಾಗ ತೆಲಂಗಾಣ ಹೋಗಿ ನಮ್ ನೆಂಟ್ರಿಗೆ ಮಾತಾಡಿಸ್ಕೊಂಡು ಹೋಗೋದೆ. Welcome ಮಾಡ್ತಿದಾರೆ ನೋಡಿ, ಡ್ರಮ್ಮು ಬ್ಯಾರಲ್ ಹಾಕ್ತು ಎಲ್ಲ ಇಟ್ಟು. ಇವಾಗ ಬೀಳ್ಕೊಡುಗೆ ಸಮಾರಂಭ ಮಾಡ್ತಿದ್ರು, ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡಿಸ್ಬಿಟ್ಟಿದ್ದಾರೆ ಸರ್ಕಾರದವರು. ಅವ್ರು ಏನೇನೋ ಮಾಡಾರು ಎಲ್ಲ ಇದು ಮಾಡಿದ್ದಾರೆ. ಇವಾಗ ಇಲ್ಲಿಂದ ದಾಟೆ ಸಿಗನ್ ಬನ್ನಿ. ಫೋನ್ ನೋಡಿದ್ರೆ ಮತ್ತೆ ಜಡಿ ಮಾಡ್ತಾರ ಅವ್ರು. ಟೀ ಕುಡಿಯಕ್ಕೆ ಇವಾಗ ನಿಲ್ಸಿದ್ವಿ. ಶಂಶಾಬಾದ್ ಹೈವೇ ಹತ್ತೀವಲ್ಲ, ಅದಕ್ಕೆ ಟೀ ಕುಡ್ದು ಹತ್ಬಿಡೋಣ ಅಂತೇಳಿ ಎಕ್ಸ್ಪ್ರೆಸ್. ಶಂಶಾಬಾದ್ ಒಂದ್ 4-5 ಕಿಲೋಮೀಟರ್ ಐತೆ. ಇವನ್ ಅಲ್ಲೇ ಟೋಲ್ ಗೇಟ್ ನಿಲ್ಸಿದ್ದ, ಇವಾಗ ಬಂದ ನೋಡಿ. ಹಿಂದೆ ನಮ್ದೆಲ್ಲ ಮಾಲ್ ಸಮೇತ. ಬಸ್ ಚೋಡು. ಹಾ ಸಹಿ रहेगा, ಚಲ್ ಜಲ್ದಿ ಟೀ ಪಿ ಕೆ ಆ ಜಾಯೆಂಗೆ. ಹಾ, ರೋಡ್ ಮೇಲೆ ಗಾಡಿ ನಿಲ್ಸಿದೀವಿ, ಬೇಗ ಟೀ ಕುಡ್ದು ಬಂದ್ಬಿಡೋದೆ. ಈ ಟೈರ್ ಕುಣಿತಾ ಇತ್ತು ಇವನ್ನ ತಕ್ಕ ತಕ್ಕ ಅಂತೇಳಿ, ದಪ್ಪದು ಕುಣಿತಾ ಐತೆ. ಯಾವ್ದು ಗುರು ಬಾಳೆಕಾಯಿ ಗಾಡಿ ಹಿಂಗ್ ಹೋಗ್ತತೆ 52. ನೋಡಿ ಇಲ್ಲೇ ಟೀ ಅಂಗಡಿ ಇರೋದು. ಟೀ ಅಂಗಡಿ ಟೀ ಎಲ್ಲೈತೋ ಗುರು ಗೊತ್ತೇ ಇಲ್ಲ. ಇಲ್ಲಿ ಹೋಟ್ಲೆಲ್ಲ ಹೊಡೆದಾಕಿದ್ದಾರೆ. ಜಲ್ದಿ ಕುಡ್ದು ಹೋಗೋಣ ಬನ್ನಿ. ಹೈದ್ರಾಬಾದ್ 130 ಕಿಲೋಮೀಟರ್ ಇದ್ದಂಗೆ ಮಕ್ಕಂಡಿದ್ವಿ ಒಂದು ಹೋಟ್ಲಾಗೆ, ಮೇವಾತಿ ಡಾಬಾದಾಗೆ. ಮಕ್ಕಂಡು 4 ಗಂಟೆಗೆ ಎಚ್ಚರ ಆತು. ಹೋಗ್ತಾ ಇದೀವಿ ನೋಡಿ. ಅವ್ನು ಅಲ್ಲೇ ಮುಂದೆ ಹೋಗ್ತಾ ಇದ್ದಾನೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಇನ್ನ 130 ಕಿಲೋಮೀಟ್ರ್ ಐತೆ ಹೈದ್ರಾಬಾದ್ ಸಿಟಿ. ನಾವು ರಿಂಗ್ ರೋಡ್ ಹತ್ಬೇಕಾಗಿರೋದು 115 ಕಿಲೋಮೀಟ್ರ್ ಐತೆ ಅಷ್ಟೇ. 115 ಕಿಲೋಮೀಟ್ರ್ ಹೋಗಿ ರಿಂಗ್ ರೋಡ್ ಹತ್ತಿಬಿಟ್ರೆ ಟೆನ್ಷನ್ ಇರಲ್ಲ ನಮಗೆ. ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ನಾಗ್ಪುರ್ ಮುಟ್ಟಿಸ್ಲೇಬೇಕು ಅಂತ ಎಸ್ಟಿಮೇಟ್ ಹಾಕಿವಿ ನಾನು ನಮ್ಮ ಡ್ರೈವರು.
ಅವನ್ತಾಗ ಮಾತಾಡಿದ್ರೆ ಹೋಗೋದು ನಡೆಯೋಣ, ನೀನು ರಾತ್ರಿ ಎಲ್ಲ ಹೊಡಿತ್ನಂದ್ರೆ ನಾನು ರಾತ್ರಿ ಎಲ್ಲ ಹೊಡಿತ್ನಂದಾನೆ. ಇವತ್ತು ನೈಟ್ ಅಂತೂ ಸರಿಯಾಗಿ ನಿದ್ದೆನೇ ಆಗಿಲ್ಲ, ಯಾಕಂದ್ರೆ ಬೆಳಗ್ಗೆ ಒಂದು 2 ಅವರ್ ಅಷ್ಟೇ ಮಕ್ಕಂಡಿರೋದು. ಚೆನ್ನಾಗಿ ನಿದ್ದೆ ಆಗಿದ್ರೆ ಚೆನ್ನಾಗಿರೋದು. ಇವಾಗ ಮಧ್ಯಾಹ್ನನೂ ಮಕ್ಕಂಡಿದ್ದೀವಿ 12 ಗಂಟೆಯಿಂದ. ನೋಡೋಣ ಎಲ್ಲಿಗೆ ಹಾಕತ್ತೆ ಅಲ್ಲಿಗನ್ನ ಹೊಡೆಯೋಣ. ಒಟ್ಟು ಒಂದು 100 ಕಿಲೋಮೀಟ್ರ್, ಇವಾಗ 500 ಕಿಲೋಮೀಟ್ರ್ ಆಗಲಿ ಹೊಡಿಬೇಕು. 500 ಕಿಲೋಮೀಟ್ರ್ ಹೊಡೆದು ಮಕ್ಕಂಡ್ರೆ ಆಮೇಲೆ 100 ಕಿಲೋಮೀಟ್ರ್ ಇರ್ತತೆ, ಎದ್ದು ಹೋಗ್ಬೋದು ಒಂಚೂರು ಹೆಚ್ಚು ಕಮ್ಮಿ ನಿಧಾನಕ್ಕೆ. ಅದಕ್ಕೆ ಹೋಗ್ತಾ ಇದೀವಿ ನೋಡಿ ಬರ್ರ ನಂಗೆ. ಇವಾಗ ಒಂಚೂರು ಬಿಸಿಲಿಲಿ ಸೂರ್ಯ ಮುಣಿತಂದ್ರೆ ಹಿಡಿತಿರೋದೆ ಗಾಡಿನ. ಇವಾಗ ಒಂದು ಲೆಕ್ಕಕ್ಕೆ ಹೋಗ್ತಾ ಇದೀವಿ ಒಂದು 60-65ರಾಗೆ ಬಿಸಿಲಿಳಿಲಿ ಅಂತೇಳಿ. ಬಿಸಿಲಿಳಿತಂದ್ರೆ ಸಾಯಂಕಾಲ ಒಂದು 6 ಗಂಟೆ ಆತಂದ್ರೆ ಮುಗೀತು. ನಮ್ಮ ಗಾಡಿ ನೈಟ್ ಆಗ್ಬಿಟ್ರೆ ಕಣ್ಣಿಗೆ ಕಾಣಲ್ಲ, ಹಂಗೆ ಹೋಗ್ಬಿಡ್ತವೆ. ಇವಾಗ ಫುಲ್ ನೈಟ್ ಹೊಡೆದ್ಬಿಟ್ರೆ ಬಿಸ್ಲಾಗ ಎಲ್ಲಿ ಓಡಿಸ್ತೀವಿ ಗುರು, ನಾವು ಕುತ್ಕೊಂಡು ಓಡ್ಸೋಕ್ಕಾಗಲ್ಲ. ಟೈರ್ ಹೀಟು, ಟೈರ್ ಪಟ್ಟೆ ಕ್ಯಾರ್ಬಿಡ್ತವೆ, ಇಲ್ಲಾಂದ್ರೆ ಪಂಚರ್ ಆಗ್ಬಿಡ್ತಾವೆ ನೋಡಿ. ನಾನು UPಗೆ ಹೋಗಿ ಬರೋಷ್ಟೊತ್ತಿಗೆ 3 ಸಲ ಬಿಚ್ಚಿದ್ನಿ, 2 ಹೊಸ ಟ್ಯೂಬ್ ಹಾಕ್ಸಿವಿ, ತಿರ್ಗಾ ದುರ್ಗಕ್ಕೆ ಬಂದು ತಿರ್ಗಾ ಒಂದು ಹೊಸ ಟ್ಯೂಬ್ ಹಾಕಿದ್ವಿ. ಆ ಫ್ಲಾಪ್ ಸರಿ ಇರಲಿಲ್ಲ, ಹೀಟಾಗಿ ಹೀಟಾಗಿ ಫ್ಲಾಪ್ ಕಚ್ಚಾವು. ಅದು ಟೈರ್ ಬಿಚ್ಚಿ ನೋಡಿದ್ವಿ, ಹೀಟ ಇದು ಡ್ರಮ್ ತೆಗ್ದು ಹೀಟ್ ಆಗ್ತತೇನೋ ಅಂತೇಳಿ. ಗ್ರೀಸ್ ಒಂದು ಸ್ವಲ್ಪ ಕಮ್ಮಿ ಇತ್ತು, ಮತ್ತೊಂದು KG Greece ತಗೊಬಂದು, ಚಿಕ್ಕ ಡಬ್ಬಿ ಬರುತ್ತೆ ಅರ್ಧ KGದು, ಆ ಡಬ್ಬಿ ತಗೊಬಂದು ಗ್ರೀಸ್ ತುಂಬಿದ್ವಿ ಒಟ್ಟು ಒಂದು ವೀಲ್ಗೆ. ಮೆಕ್ಯಾನಿಕ್ ಇದ್ದು 4 ವೀಲಿಗೆ ಮಾಡೋಣ ಅಂತಂದ, ನೆಕ್ಸ್ಟ್ ಟ್ರಿಪ್ ಮಾಡಿದ್ರಾತ್ ಬಿಡು 4 ವೀಲಿಗೆ ಅಂತೇಳಿ ಬಂದ್ವಿ. ಯಾಕಂದ್ರೆ ಇದು 1,30,000, 1.20ಕ್ಕೆಲ್ಲ ಸರ್ವಿಸ್ ಇರೋದು. ಈಗಾಗಲೇ ಇನ್ನೇನು ರಿಟರ್ನ್ ಹೋಗೋಷ್ಟೊತ್ತಿಗೆ 96,000 ಆಗುತ್ತೆ, ನಾನು 87 ಆಗುತ್ತೆ ಇವಾಗ. ರಿಟರ್ನ್ ಹೋಗೋಷ್ಟೊತ್ತಿಗೆ 90 ಆಗುತ್ತೆ. 1.20ಕ್ಕೆ ಸರ್ವಿಸ್ ಮಾಡೋದು. ಅಲ್ಲಿ ತನಕ ಒಂದೊಂದು ಇವಾಗ ಈ ಟ್ರಿಪ್ ಹೋಗಿ ಬಂದು ದುರ್ಗಕ್ಕೆ ಹೋದೇಟಿಗೆ ಎಲ್ಲ ಚೆಕ್ ಮಾಡೋದು ಟೈರ್ಗಳು, ಇದು ಗ್ರೀಸ್ ಚೆಕ್ ಮಾಡಿದರೆ ಸರಿ ಹೋಗ್ತತೆ ನಮಗೆ. ಇವನು ಯಾರೋ ಸೆಂಟ್ರಿಗೆ ಬರ್ತಾನೆ, ಅಡ್ಡ ಸೈಡಿಗೆ ಹೋಗೋದಿಲ್ಲ. ಇಂಥವ್ರಿಂದನೇ ನೋಡಿ ಜಾಸ್ತಿ ಆಕ್ಸಿಡೆಂಟ್ಗಳಾಗೋದು. ದೊಡ್ಡ ಗಾಡರ್ ಮೇಲೆ ಹಾಕ್ಬಿಡ್ತಾರೆ, ಬರೋ ಗಾಡಿಗೆ ಅಡ್ಡ ಬಂದ್ಬಿಡ್ತಾವೆ ಇವು. ದೊಡ್ಡ ಗಾಡಿಗೆ ಬಂದೇ ದೊಡ್ಡ ಗಾಡರ್ ಗುದ್ದಿದ್ರು ದೊಡ್ಡ ಗಾಡರ್ ಗುದ್ದಿದ್ರು ಅನ್ನಂಗೆ ಇದು ಮಾಡ್ತಾರೆ. ಬನ್ನಿ ಮುಂದೆ ಹೋಗಿ ಸಿಗುಮ. ಹೈದ್ರಾಬಾದ್ ರಿಂಗ್ ರೋಡ್ ಹತ್ತಿ ಬಂದ್ವಿ, ಅಲ್ಲಿ ಟೀ ಕುಡ್ದು ರಿಂಗ್ ರೋಡ್ ಅಲ್ಲಿ ಅರ್ಧ ರೋಡ್ ದಾಟಿದ್ವಿ. ಏನೊಂದು 20-30 ಕಿಲೋಮೀಟ್ರ್ ಹೋಗಿ ಇಳಿಬೇಕು. ಇದು ಯಾಕೋ ಲೆಫ್ಟಿನ ಟೈರ್ ಕುಣಿತೈತೆ, ಟೈರ್ ಸರಿ ಎಲ್ಲ ಚೇಂಜ್ ಮಾಡ್ಬೇಕು. ಹೊಟ್ಟೆಲ್ಲ ಕುಲ್ಲುಕ್ಸ್ದಂಗೆ ಆಗ್ತದೆ ಸುಮ್ಮನೆ. ಗ್ಲಾಸು ಒರೆಸಿಲ್ಲ, ಹಂಗೆ ಬಂದ್ವಿ. ಅಲ್ಲಿ ನಿಲ್ಸಕ್ಕೂ ಜಾಗ ಇರ್ಲಿಲ್ಲ, ಮತ್ತೆ ರಿಂಗ್ ರೋಡ್ ಹತ್ತಿದ್ಮೇಲೆ ನಿಲ್ಸಂಗಿಲ್ಲ ಏನಿಲ್ಲ, ಅದಕ್ಕೆ ಬಂದ್ವಿ. ಈಶ್ವರ್ ಇನ್ನು 50 ಕಿಲೋಮೀಟ್ರ್ ಇದ್ದಂಗೆ ಐತಲ್ ಗುರು, ಇನ್ನ ಅರ್ಧನೂ ಬಂದಂಗಿಲ್ಲ ಅವು.
ಗ್ಲಾಸ್ ಒರೆಸ್ಕೊಂಡು ರೇಷನ್ ತಗೊಂಡು ಹೋಗ್ಬೇಕು. ಗಾಡಿಗೆ ಸಾಮಾನು ಏನಿಲ್ಲ, ತರಕಾರಿ ಒಂದಿರೋದು, ಅಕ್ಕಿ ಖಾಲಿಯಾಗಿದ್ದಾವೆ. ಅಲ್ಲಿ ಅಣ್ಣಾಚಿ ಹೋಟ್ಲಾಗ ತಾಬೇಕಾಗಿತ್ತು, ಅಲ್ಲಿ ಜೋರಾಗಿ ದಾಸ ಮಾಡ್ತಾ ಅದೇ ಬಂದ್ಬಿಟ್ಟು ನಿದ್ದೆಗಣ್ಣಗೆ. ನಿದ್ದೆ ಬೇರೆ ಬರೋದ, ಮೊದಲೇ ಸೈಡ್ ಹಾಕ್ಬೇಕಂತೇಳಿ ಬಂದಿದ್ದು. ಇವಾಗ ಮುಂದೆ ರಿಂಗ್ ಇದು ಮೆಡಿಕಲ್ ದಾಟಿದ್ಮೇಲೆ ಅಲ್ಲಿ ರೇಷನ್ ಅಂಗಡಿ ಎಲ್ಲ ಸಿಗ್ತವೆ. ಅಲ್ಲಿ ಅಕ್ಕಿ ಒಂದು ತಗೊಂಬಿಟ್ರೆ ಸಾಕು, ತರಕಾರಿ ಎಲ್ಲ ಸಿಗ್ತತೆ. ಮೇನ್ ಅಕ್ಕಿ ಸೆಟ್ ಆಗಲ್ಲ ನಮಗೆ ಬೇರೆ ಸ್ಟೇಟ್ನಾಗಳವು. ಮಹಾರಾಷ್ಟ್ರದ ಅಕ್ಕಿ ಅನ್ನ ಸರಿಯಾಗಿ ಆಗಲ್ಲ, ನಮ್ಮದೇ ಚೆನ್ನಾಗೆ. ಇಲ್ಲ ಆಂಧ್ರದಾಗೂ ಪರವಾಗಿಲ್ಲ, ಆಂಧ್ರ ತೆಲಂಗಾಣದಾಗೆಲ್ಲ ಅಕ್ಕಿ ಚೆನ್ನಾಗೇ ಇರ್ತತೆ. ಮಹಾರಾಷ್ಟ್ರ ಗುಜರಾತಿಂದ ಒಂದು ಸರಿ ಇರಲ್ಲ ನೋಡಿ. ರಿಂಗ್ ರೋಡ್ ಇಳಿದ್ಮೇಲೆ ಸಿಗಲ್ಲ, ಬನ್ನಿ. ಇಲ್ಲಿ ಬ್ರಿಡ್ಜ್ ಕೆಳಗೆ ಎರಡು ಗಾಡಿನ ನಿಲ್ಲಿಸಿ ಟೈರ್ ಚೆಕ್ ಮಾಡ್ತಾ ಇದೀವಿ. ಎಲ್ಲಂದ್ರೆ ಇನ್ನೇನು ರಿಂಗ್ ರೋಡ್ ಇಳಿದ್ವಿ. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿತಾ ಇರೋದು. ಅಕ್ಕಿ ತಗೊಂಬಕಷ್ಟೇ ಮೆಡಿಕಲ್ನಾಗೆ. ಅವನು ನಮ್ಮ ಡ್ರೈವರು ಟೈರ್ ಚೆಕ್ ಮಾಡೋಣ ಅಂದ ಆ ಗಾಡನು, ಅದಕ್ಕೆ ಸೈಡ್ ಹಾಕಿದ್ವಿ. ನಮ್ದ್ರಾಗ ಎರಡು ಪಾರ್ಕಿಂಗ್ ಹೋಗಿದಾವೆ, ಅದ್ರಾಗ ಒಂದು ಹೋಗೈತೆ ನೋಡಿ. ಯಾವ ಲೈಟನ್ನು ಹೋಗಿಲ್ಲ, ಎಲ್ಲ ಹಂಗಿದಾವೆ. ನನ್ನ ಗ್ರಿಲ್ನಾಗ ಮಾತ್ರ ಹೋಗಿದಾವೆ, ಇನ್ನಿದ್ದಾವೆಲ್ಲ ಚೆನ್ನಾಗಿದಾವೆ ನೋಡಿ. ಬ್ರಿಡ್ಜ್ ಕೆಳಗೆ ನಿಲ್ಸಿದ್ವಿ. ಇವಾಗ ಮುಂದೆ ಹೋಗಿ ಅಕ್ಕಿ ತಗೊಂಡು ಹೋಯ್ತಾ ಇರೋದೆ. ಹಿಂದೆ ನಮ್ಗೊಂಚೂರು ಲೋಡ್ ಕಮ್ಮಿ ಆಗ್ಬಿಟ್ಟತ್ತೆ, ಅವನದು ಲೆವೆಲ್ ಆಗತ್ತೆ. ನಾನು ಇಲ್ಲಿ ಹೈಟ್ ಮಾಡ್ಸಕ್ಕೆ ಹೇಳಿದ್ದೆ, ಹೈಟ್ ಮಾಡಿಸ್ಕೆ ಬಂದಾನೆ, ಹಂಗಾಗಿ ಲೋಡು ಡೌನ್ ಆಗೈತೆ. ಹೈಟ್ ಏನಿಲ್ಲ, ಹೈಟ್ ಅನ್ನಂಗಿಲ್ಲ ಈ ರೋಡ್ನಾಗ, ಹೈಟ್ ಅನ್ನಲ್ಲ ಬಿಡಿ. ಒಂದು ಸಲ ಕೇಸೇ ಕೊಡೋದು. ಉರೇ ಹೋಗ ಆಯ್ತಾ, ಹೋಗನ್ ಬನ್ನಿ. ಇವಾಗ ಇದೇ ರೋಡ್ನಾಗ ಹೋಗ್ಬೇಕು, ಈ ಕಡೆಯಿಂದ ಇಳಿದು ಬಂದೀವಿ ನೋಡಿ. ಹೋಗ್ತಾ ಇದೀವಿ ನೋಡಿ ಮೆಡಿಚಲ್ನಾಗೆ. ಇಲ್ಲೇ ಒಂಚೂರು ಜಾಮ್ ಇರುತ್ತೆ ಈ ಮೆಡಿಚಲ್ ದಾಟೋವರೆಗೂ, ಯಾಕಂದ್ರೆ ಊರಾಗೆ ಫ್ಲೈಓವರ್ ಕೆಲಸ ಮಾಡ್ತಾ ಇದಾರೆ, ಅಲ್ಲಿ ಜಾಮ್ ಇರುತ್ತೆ. ಇಲ್ಲೊಂದು ಸ್ವಲ್ಪ ಜಾಮ್ ಆಗುತ್ತೆ, ಇಲ್ಲಿ ಯೂ ಟರ್ನ್ ಐತಲ್ಲ, ಹಂಗಾಗಿ ಜಾಮ್ ಆಗುತ್ತೆ. ಇವ್ನು ಯಾರಿಗೂ ಅಯೋಗ್ಯ ಹಂಗೆ ಎಳಿತಾನೆ. ಇವ್ರು ಎಲ್ಲೆಲ್ಲಿ ಯಾವ ಫೀಲ್ಡ್ನೇ ಕಲ್ತ್ಕೊ ಬರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಕಾರ್ನರ್ ಆ ಗಾಡಿ ಪಾಸ್ ಆಗ್ತತೋ ಇಲ್ಲ ಅವೆಲ್ಲ ನೋಡಲ್ಲ, ಸುಮ್ಮನೆ ಎಳಿತಾ ಇರೋದೆ ಎಳಿತಿರೋದೆ ನೋಡಿದ್ರು ಮಾರೋದು. ಇಲ್ಲೊಂದು ಸ್ವಲ್ಪ ಜಾಮ್ ಆಗುತ್ತೆ, ಜಾಮ್ ಕ್ಲಿಯರ್ ಆದರೆ ಮುಂದೆ ಹೋಗಿ ಚೇಗುಂಟದಾಗ ನಿಲ್ಲಿಸಿ ಅಕ್ಕಿ ತಗೊಂಡು ಹೋಯ್ತಾ ಇರೋದೆ. ಇವತ್ತೇನು ಅಡುಗೆ ಮಾಡಿದ್ರೆ ನಾವು ಬಿಸಿ ಊಟ ಉಂಡ್ರೇನು ರಾತ್ರಿ ಎಲ್ಲ ಗಾಡಿ ಓಡಿಸಲ್ಲ, ಮತ್ತು ಮಕ್ಕಬೇಕಾಗ್ತತೆ. ಅದಕ್ಕೆ ಇಲ್ಲೊಂದು ರಾಜಸ್ಥಾನಿ ಡಾಬಾಕ್ ನಿಲ್ಲಿಸಿ ರೊಟ್ಟಿ ಗಿಟ್ಟಿ ತಿಂದು ಹೋಯ್ತಾ ಇರೋದೆ. ಅನ್ನ ಉಂಡ್ರೆ ಒಂದು 100 ಕಿಲೋಮೀಟ್ರ್ ಹೋಗಲ್ಲ. ಇವು ಯಾರನ್ನ ಒಬ್ರು ಓಡ್ಸಾರ್ ಇದ್ದಿದ್ರೆ ಅನ್ನ ಉಣ್ಬೋದಾಗಿತ್ತು, ಓಡ್ಸೋರು ಇಲ್ಲಲ್ಲ, ಅದಕ್ಕೆ ಅನ್ನ ಊಟ ಮಾಡಂಗಿಲ್ಲ. ಅನ್ನ ಊಟ ನಾಳೆ ನೋಡೋಣಂತೆ. ಇವತ್ತೇನಿದ್ರು ರೊಟ್ಟಿ ತಿಂದು ಹೋಯ್ತಾ ಇರೋದೆ ನೋಡಿ. ಅಲ್ಲಿ ಮುಂದೆ ಒಂದು ಕ್ಯಾಂಟ್ರ್ ಹೋಗ್ತಿದೆಯಲ್ಲ, ಅವನು ಹೋಗಂದ, ಅವನು ಹೋಗಲ್ಲ, ಹೋಗೋರ್ಗೂ ಬಿಡಲ್ಲ, ಹಂಗೆ ಮಾಡ್ತಾನೆ. ಕರೆಕ್ಟಾಗಿ ಗಾಡಿ ಓವರ್ಟೇಕ್ ಮಾಡ್ಬೇಕಾದ್ರೇ ಬ್ರೇಕ್ ಹೊಡಿತಾನೆ, ಇಲ್ಲ ಲೆಫ್ಟ್ ಸೈಡಿಗೆ ಗಾಡಿ ಇರ್ತವೆ. ಅವಾಗಲೇ ಅದೇ ಮಾಡ್ದ ನೋಡಿ. ಇವಾಗ ಅಲ್ಲೇ ಸ್ಲೋ ಮಾಡ್ಯಾನೆ, ಇವಾಗ ಅಲ್ಲಿ ಪಕ್ಕದಾಗ ಗಾಡಿ ಐತೆ, ಸ್ಲೋ ಮಾಡ್ಯಾನ ನೋಡಿ, ಹೋಗ್ತಾ ಇಲ್ಲ. ಈ ಊರು ದಾಟಿ ಸಿಗನ್ ಬನ್ನಿ.